ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಆಧುನಿಕ ಭಾರತದ ಮೊದಲ ಶಿಕ್ಷಕಿ ಸಾವಿತ್ರಿ ಬಾಪುಲೆ ಮಹಿಳೆಯರು ಸವಾಲುಗಳನ್ನು ಮೆಟ್ಟಿ ನಿಂತರೆ ಗೆಲುವು ಖಚಿತ, ಜಿಲ್ಲಾಧಿಕಾರಿ ಶುಭಕಲ್ಯಾಣ್. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಹಾಗೂ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ತುಮಕೂರು ಸ್ಲಂ ಭವನದಲ್ಲಿ ಸಾವಿತ್ರಿ ಬಾಪುಲೆರವರ 194ನೇ ಜಯಂತಿಯನ್ನು ಆಯೋಜಿಸಲಾಗಿತ್ತು. ಸಾವಿತ್ರಿ ಬಾಪುಲೆರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ರವರು, ಸಮಾಜದಲ್ಲಿ ಶಿಕ್ಷಣವಿದ್ದರೆ ಮಾತ್ರ ಘನತೆಯ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ ಎಂಬುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಶ್ರೀಮತಿ BV ಐಶ್ವರ್ಯಾರವರು ಮಾತನಾಡಿ, 1860ರಲ್ಲಿ ವಿಧವೆಯರ ತಲೆಬೋಳಿಸುವ ಪದ್ಧತಿಯನ್ನು ಪ್ರಬಲವಾಗಿ ವಿರೋಧಿಸಿದರು. ವಿಧವೆಯರಿಗೆ, ದೌರ್ಜನ್ಯಕ್ಕೊಳಗಾದವರಿಗೆ, ಗರ್ಭಿಣಿಯರಿಗಾಗುವ ಮಹಿಳೆಯರಿಗೆ ಪುನರ್ವಸತಿ ಕೇಂದ್ರಗಳನ್ನು ಹಾಗೂ ಶಿಶು ಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯ ಕಾರ್ಯದರ್ಶಿ ಅನುಪಮ ವಹಿಸಿದ್ದರು. ಪ್ರಾಸ್ತಾವಿಕ ನುಡಿಗಳನ್ನು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಆಡಿದರು. ವೇದಿಕೆಯಲ್ಲಿ ತೃತೀಯ ಲಿಂಗಿಗಳ ಮುಖಂಡರಾದ ದೀಪಿಕಾ, ನಿವೇಶನ ರಹಿತ ಹೋರಾಟ ಸಮಿತಿಯ ಮಂಗಳಮ್ಮ, ಪೂರ್ಣಿಮಾ, ಸುಧಾ, ತುಮಕೂರು ಸ್ಲಂ ಸಮಿತಿಯ ಶಾರದಮ್ಮ, ಗುಲ್ನಾಜ್, ಮಹಾದೇವಮ್ಮ ಉಪಸ್ಥಿತರಿದ್ದರು. ಸ್ವಾಗತವನ್ನು ಅರುಣ್, ನಿರೂಪಣೆಯನ್ನು ತಿರುಮಲಯ್ಯ, ವಂದನಾರ್ಪಣೆಯನ್ನು ಕೃಷ್ಣಮೂರ್ತಿ ನೆರವೇರಿಸಿದರು. ತುಮಕೂರು ಸ್ಲಂ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. Online TV desk bureau Salman.
ಆಭರಣ ಇಲ್ಲ ಅಥವಾ ಈ ಜಮೀನ್ ಅದನ್ನು ನಿಜವಾದ ಸಂಪತ್ತಿಲ್ಲ. ಏನು ಶಿಕ್ಷಣ ನಾವು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀವಿ, ಅದನ್ನೇ ನಿಜವಾದ ಸಂಪತ್ತು. ಒಬ್ಬ ಮಗು ಈಗ ಒಂದು ಓದಿದ್ರೆ ಚೆನ್ನಾಗಿ, ಆ ಓದಿರೋ ವಿಚಾರವನ್ನು ಯಾರೊಬ್ಬ ಕಳ್ಳರು ಅಥವಾ ಬೇರೆಯವರು ಅವರಿಂದ ಕಿತ್ಕೊಳ್ಳಕ್ ಆಗೋದೇ ಇಲ್ಲ. ಅದಕ್ಕೋಸ್ಕರನೇ ಅದು ನಿಜವಾದ ಸಂಪತ್ತು ಅಂತ ನಾನು ಕರೀತಾ ಇದ್ದೀನಿ. ಸೊ ಈ ಒಂದು ಆದರ್ಶವನ್ನು ಸಾವಿತ್ರಿಬಾಯಿ ಫುಲೆ ಅವರು ಸುಮಾರು 200 ವರ್ಷಗಳಿಗೆ ಮುಂಚೆನೆ ಇದನ್ನು ಯೋಚನೆ ಮಾಡಿ, ಅವ್ರಿಗೆ ಮದುವೆ ಆಗುವಾಗ ಏನೋ ಅವರು 9-10 ವಯಸ್ಸಲ್ಲಿ ಅವ್ರಿಗೆ ಮದುವೆ ಆಗ್ತಾ ಇದೆ. ಅವ್ರ ಗಂಡನಿಗೆ ಅವಾಗ ವಯಸ್ಸು 12-13. ಏನು ಅವ್ರ ಶಾಲೆನೇ ಹೋಗ್ಲಿಲ್ಲ ಸಾವಿತ್ರಿಬಾಯಿ ಅವರು. ಬಟ್ ಅವರಿಗೆ ಯಾವಾಗಲೇ ಗೊತ್ತಿತ್ತು ಇದರದ್ದು ಏನು ಅವಶ್ಯಕತೆ ಏನಿದೆ ಅಂತ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವ್ರ ಮದುವೆ ಆದ್ಮೇಲೆ ಅವರು ಶಾಲೆಗೆ ಹೋಗಿ ಮತ್ತೆ ಅವರು ಟೀಚರ್ ಆಗ್ತಾರೆ. ಯಾಕೆ ಅವರು ಟೀಚರ್ ಆಗ್ತಾರೆ?
ಅವರಿಗೆ ಅದರಿಂದ ಏನೇನು ಪ್ರಯೋಜನ ಆಗಿದೆ ಅದು ಎಲ್ಲ ಜನರಿಗೂ, ಎಲ್ಲ ಮಹಿಳೆಯರಿಗೂ ಅದು ತಲುಪಬೇಕು ಅನ್ನೋ ಒಂದು ದೊಡ್ಡ ದೃಷ್ಟಿ, ಒಂದು ದೊಡ್ಡ ಗುರಿ ಇಟ್ಕೊಂಡು ಇಡೀ ಸಮಾಜನೇ ನಮ್ಮಿಂದ ಒಂದು ಬದಲಾವಣೆ ಆಗಬಹುದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವರು ಫಸ್ಟು ಲೇಡಿ ಟೀಚರ್ ಆಗ್ತಾರೆ. ಸೊ ಈಗ ನೋಡಿ ತಾವು ಸರ್ಕಾರಿ ಶಾಲೆಯಲ್ಲಿ ಎಷ್ಟೊಂದು ಮಹಿಳೆಯರು ಇದ್ದಾರೆ ಶಿಕ್ಷಕರಾಗಿ. ಸೊ ಅವ್ರಿಗೆಲ್ಲರಿಗೂ ಒಂದು ಮುನ್ನುಡಿ ಸಾವಿತ್ರಿಬಾಯಿ ಅವರು.
ಅಂತ ಮೂವಿ ನೋಡಿದೀರಾ? ಸೊ ತಮ್ಗೆ ಗೊತ್ತಿದೆಯಲ್ಲ ಅವ್ರು ಯಾವ ರೀತಿಯಾಗಿ ಅವ್ರಿಗೆ ಓದಕ್ಕೇನು ಬರ್ತಾ ಇರೋದಿಲ್ಲ. ಆಮೇಲೆ ಸರ್ಕಾರ ಅವ್ರಿಗೆ ಟ್ರೈನಿಂಗ್ ಕೊಡುತ್ತೆ. ಟ್ರೈನಿಂಗ್ ಕೊಟ್ಮೇಲೆ ಎಲ್ಲ ಅವರೆಲ್ಲ ಪ್ರಾಜೆಕ್ಟ್ಸ್ ಎಲ್ಲ ತಗೊಳ್ತಾರೆ. ಅವ್ರು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಆಗಿರ್ತಾರೆ. ಇದು ರೂರಲ್ ಅಲ್ಲಿ ಆಗುತ್ತೆ, ಹಳ್ಳಿಗಳಲ್ಲಿ. ಇವಾಗ ಸಿಟಿಗಳಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ವಾರ್ಡ್ ಸಭಾಸ್ ಅನ್ನೋದನ್ನ ಸ್ಟಾರ್ಟ್ ಮಾಡಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲಿ ವಾರ್ಡ್ ಸಭಾನ ನಾವು ಆಕ್ಟಿವೇಟ್ ಮಾಡ್ತಾ ಇದೀವಿ. ಇಲ್ಲಿನೂ ಬರ್ತೀವಿ, ಒಂದು ಟೀಮ್ ಬರುತ್ತೆ, ಟ್ರೈನಿಂಗ್ ಕೊಡುತ್ತೆ, ಯಾವ ರೀತಿಯಾಗಿ ತಮ್ಮ ವಾರ್ಡ್ಗಳಲ್ಲಿ ಏನ್ ಸಮಸ್ಯೆ ಇದೆ, ಯಾವ ರೀತಿಯಾಗಿ ಒಂದ್ ಕಡೆ ಬಂದು ಚರ್ಚೆ ಮಾಡಿ ವ್ಯಕ್ತಪಡಿಸ್ಬೋದು, ಅದಕ್ಕೆ ಯಾವ ರೀತಿಯಾದ ಒಂದು ಸೊಲ್ಯೂಷನ್ ತಗೋಬಹುದು ಅಂತ. ಅದರಲ್ಲಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ತಮ್ಮ ವಾರ್ಡ್ಗಳಲ್ಲಿ ಏನ್ ಸಮಸ್ಯೆ ಇದೆ ಅಲ್ಲಿ ತಾವು ವ್ಯಕ್ತಪಡಿಸ್ಕೊಂಡು ನಮ್ಮ ಹತ್ರ ತಗೊಂಡ್ ಬಂದ್ರೆ ನಾವು ಯಾವಾಗ ನಮ್ಗೆ ಫಂಡ್ಸ್ ಇರುತ್ತೆ ನಾವು ಅದನ್ನ ಮಾಡ್ತೀವಿ. ಇಲ್ಲಾಂದ್ರೆ ಇವಾಗ ಕಸ ಮತ್ತೆ ನೀರಿಂದ ಏನಾದ್ರು ಸಮಸ್ಯೆ ಇದ್ರೆ ಇಮಿಡಿಯೇಟ್ಲಿ ನಾವು ಅಟೆಂಡ್ ಮಾಡ್ತೀವಿ. ಈ ಒಂದೆರಡು ಮಾತುಗಳನ್ನ ಆಡ್ತಾ.
ದುಡಿತಾ ಇರ್ತಕ್ಕಂಥ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಹಾಗೇನೆ ತೃತೀಯ ಲಿಂಗಿಗಳು, ಇವತ್ತು ಒಂದು ಸಮಾಜ ಬದಲಾವಣೆಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಮಹಿಳೆಯರ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ ಅಂತ ಅವರು ಬಹಳ ಸಂತೋಷದಿಂದ ಭಾಗವಹಿಸಿದ್ದಾರೆ. ಹಾಗೇನೆ ನಮಗೆ ನಿರಂತರವಾಗಿ ಬೆಂಬಲವಾಗಿ ನಿಂತಿರ್ತಕ್ಕಂಥ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಅಶ್ವಿಜಾ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ತಾಯಿ ಸಾವಿತ್ರಿ ಬಾಪುಲೆ ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸಿರ್ತಕ್ಕಂಥದ್ದಿದೆ. ಹಾಗೆ ನಮ್ಮ ಸಮಿತಿಯ ಎಲ್ಲ ಮಹಿಳಾ ಪದಾಧಿಕಾರಿಗಳಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ಅನುಪಮ ಅವರು ವಹಿಸಿದ್ದಾರೆ. ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ದೀಪಿಕಾ ಅವರು ಸಹ ಇಲ್ಲಿ ಉಪಸ್ಥಿತರಿರ್ತಕ್ಕಂಥವ್ರು ಇದ್ದಾರೆ. ವೇದಿಕೆ ಮೇಲೆ ನಮ್ಮ ನಿವೇಶನ ರಹಿತರ ಹೋರಾಟ ಸಮಿತಿಯ ಮಂಗಳಮ್ಮನವರು, ಹಾಗೆ ಪೂರ್ಣಿಮಾ ಅವರು, ಗಂಗಾ ಅವರು, ಗುಲ್ನಾಜ್ ಅವರು, ಹಾಗೆ ಚಿಕ್ಕಂಗಮ್ಮ ಅವರು, ಮತ್ತೆ ಮಹಾದೇವಮ್ಮ, ಶಾರದಮ್ಮ, ಗೌರಮ್ಮ ಅವರು, ಇವರೆಲ್ಲರೂ ಸಹ ಈ ಸಂಘಟನೆಯಲ್ಲಿ ದುಡಿತಕ್ಕಂಥ ಮಹಿಳೆಯರನ್ನ, ಅತ್ಯಂತ ಸಮಾಜದಲ್ಲಿ ತುಳಿತಕ್ಕಾಗಿರ್ತಕ್ಕಂಥ ಮಹಿಳೆಯರನ್ನ, ಏನು ಸಾವಿತ್ರಿ ಬಾಪುಲೆ ಅವರು 2 ಶತಮಾನಗಳ ಹಿಂದೆ 1818ರಲ್ಲಿ ಏನು ಪ್ರಾರಂಭ ಆದಂತ ಅವರ ಒಂದು ಸಮಾಜ ಸುಧಾರಣೆ.